ನನ್ನ ಮೇಲೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಸರ್. ಸರ್, ನಾ ಪ್ರೆಸ್ದವ್ರು. ಸರ್, ಮೀಡಿಯಾದವ್ರು ನಾವು. ಎದಕ್ ಮಾಡ್ಬಾರ್ದು ಸರ್? ನಾವ್ ಯಾಕೆ ಮಾಡ್ಬಾರ್ದು ನಮ್ ಡ್ಯೂಟಿ? ಯಾಕೆ ನಮ್ ಡ್ಯೂಟಿ ಎದಕ್ ಬರ್ತೀರಿ? ಅಲ್ಲ ಸರ್, ನಮ್ಮ ಹುಡ್ಕೊಂಡ್ ಮೊಬೈಲ್ ಹೊಡೆದಿರಿ ನೀವು. ಮೊಬೈಲ್ ಹೊಡೆದಿರಿ ನೀವು. ನಿಮ್ದು ಅವ್ರ ಮೇಲೆ ದಬ್ಬಾಳಿಕೆ ಇರ್ಲಿ, ಮೀಡಿಯಾದವ್ರ ಮೇಲೆ ಏನ್ರಿ? ಅಲ್ರಿ, ಮೊಬೈಲ್ ಹೊಡೆದ್ರೆ ಯಾರು ಕೊಡ್ತಾರೆ ಸರ್? ಆಯ್ತು ಹೇಳ್ರಿ, ಮಾಡ್ಲಿ. ನಾವೇ ಇಷ್ಟು ದಿವಸ ಸಪೋರ್ಟ್ ಅಂದಂಗ. ಸರ್, ನಮ್ಮ ಮೀಡಿಯಾದವ್ರು ಮೊಬೈಲ್ ಹೊಡೆದಾರ ಸರ್ ಪೊಲೀಸರು. ಇದು ಸರಿ ಅಲ್ಲ ಸರ್ ಇದು. ಸರ್, ಮೀಡಿಯಾದವ್ರ ಮೊಬೈಲ್ ಸಹಿತ ಕೊಡ್ತಾರ ಇವರು. ಅತಿರೇಕ ಆಗೈತೆ ಸರ್ ಈಗ.
ಏ ಸರ.
ಸಂಘಟನೆ ಮುಖಂಡರ ಮೇಲೆ ಈ ರೀತಿ ಮಾಡಿದ್ರೆ
ನನ್ನ ಗಾಡಿ ಮ್ಯಾಗ ಹೆಲ್ಮೆಟ್ ಐತಿ.
ಏನಾಗಿ ಹೊಡೆದ್ರಲ್ಲ, ಹೊಡೆದಿಲ್ಲ. ನಿಮ್ಮ ಹೆಸರೇನ್ರಿ? ಗಾಡಿ ಯಾಕೆ ಬಿಡಿಸಿದ್ರಿ? ಅಂತ ಗಾಡಿ ಅದ ಹೆಸರೇ ನಿಮ್? ನಾ ಬೀಳ್ಸಿದ್ ನೋಡಿ, ವಿಡಿಯೋ ಐತಿ. ಎದಕ್ ಬಿಡಿಸಿದ್ರಿ ಗಾಡಿ? ನೀವ ಗಲಾಟೆ ಮಾಡ್ತೀರಿ? ನೀವ ಗಲಾಟೆ ಮಾಡ್ತೀರಿ ಮತ್ತ? ನೋಡಿ, ಇಲ್ಲಿ ವಿಡಿಯೋನ ಐತ್ ಬಿಡ, ವಿಡಿಯೋನ ಐತ್ ಬಿಡ.
ಎಲ್ಲಾರ್ದು ಮಾಡೋಣ.
ಮಂದಿ ಗಾಡಿ, ಮಂದಿ ಆಸ್ತಿ ಏನ ಕಿಮ್ಮತ್ ಇರಂಗಿಲ್ಲ ಅವಕ್ಕ. ಹಾ, ಮಂದಿ ಗಾಡಿಗೆ ಏನ್ ಕಿಮ್ಮತ್ ಇಲ್ಲ? ಏನು ದುಡ್ಡು ತಂದ್ರಂಗಿಲ್ಲ ಯಾರು.
ನಾವು ಹೋಗ್ಬೇಕು ಹಿಂದೂ ಬಿಡಿಸನ್ ಇಲ್ಲಿ ನಾವು ಅಲ್ಲಿ ಬದಾಮಿ ಅವ್ರು ಹೇಳ್ತಾರೆ ಮತ್ತೆ ಸರ್. ಅದಾದ್ಮೇಲೆ ಅಷ್ಟು ನಮ್ಮದು ಹೇಳಿ ಸರ್ ಬಂದ್ಬಿಟ್ರು. ಆಮೇಲೆ ಕುಮಾರ್ ಸರ್ ಅವರು ಮೆಸೇಜ್ ಹಾಕ್ತಾರೆ, ಇಲ್ಲಿ ಎಲ್ಲರೂ ಇಲ್ಲಿ ಹಿಂದೂ ಪರ.
ಏನ್ ಮಾಡ್ಕೋತ ಈಗ ಹೇಳ್ತಾರ ಅದನ್ನ ಹೇಳಿದ್ರೆ.
ಹಂಗಲ್ರಿ, ಸಾಹೇಬ್ರು ಮಾತಾಡ್ತಾರೆ.
ಬೇಡ ಬೇಡ. ಕುಮಾರಸ್ವಾಮಿ, ವಿಕ್ರಮ ಅಂಬಿಗರ ಇವ್ರು ಯಾರು ಖಾಲಿ ಅದಾರ ಅಂತ ನಿಮ್ಮ ಸ್ಟೇಷನ್ಗೆ ಬರೋದಿಲ್ಲ. ಒಂದೇದು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅವರು ಹಿಂದೂಗಳಿಗೆ ತೊಂದರೆ ಆದಾಗ ಅವ್ರಿಗೆ ಆರ್ಗನೈಸ್ ಅಂತ ಜವಾಬ್ದಾರಿ ಇದೆ, ಸಂಘಟನೆ ಜವಾಬ್ದಾರಿ ಇದೆ, ಅವ್ರು ಬರ್ತಾರೆ ಮತ್ತು ಸೌಮ್ಯವಾಗಿನ ಅಧಿಕಾರಿಗಳ ಜೋಡಿ ವರ್ತನೆ ಮಾಡ್ತಾರೆ. ಆದ್ರೆ ಅವ್ರಿಗೆ ಅಧಿಕಾರಿಗಳು ಒಬ್ಬ ಹಿಂದೂ ನಾಯಕ ಅದಾರಂದ್ರು ಲೇ ಅನ್ನುತನ ಮಾತಾಡುತ್ತಾನಂತ ನಾನು ಕೇಳಿದ್ದೀನಿ. ಮೊದಲು ದಯವಿಟ್ಟು ನಿಮ್ಮ ಕೆಳಸ್ತರದ ಅಧಿಕಾರಿಗಳು ನೀವು ಯಾವ ರೀತಿ ಬಿಹೇವಿಯರ್ ಮಾಡ್ತೀರಿ, ಆ ರೀತಿ ಮಾಡೋದನ್ನ ತಿಳಿಸ್ತೀರಿ ಅಷ್ಟೇ, ಬೇರೆ ಏನಿಲ್ಲ.
ಈಗ SP ಆಗಲಿ, ಅಡಿಷನಲ್ SP ಆಗಲಿ ಗೌರ್ಮೆಂಟ್ ಪೋಸ್ಟಿಂಗ್ ಇಂದ ಬಂದಿರ್ತಾರೆ, ಡೈರೆಕ್ಟ್ ಪೋಸ್ಟಿಂಗ್ ಇರ್ತಾವೆ. ಇವು ಏನಿರ್ತಾವಲ್ಲ, ಇವು ಏನಿರ್ತಾವು, ನಾವು ತಂದಿರ್ತೀವಿ, ನಾವಿದ್ದಾಗ ನಮ್ಮ ಬರೋ ಯಾರು?
ಇಲ್ಲ, ಕಲ್ಲು ಹೋಗದವ್ರು ಬೇರೆದವ್ರಿ, ನಮ್ಮವ್ರಲ್ಲ ಸಾಹೇಬ್ರ. ಕಲ್ಲು ಹೋಗದವ್ರು.
ಹೇಳ್ಬೇಡ್ರಿ, ಇದು ತಪ್ಪು ದಾರಿ ಎಳಿಬೇಡಿ.
ಕಲ್ಲು
ಪೊಲೀಸ್, ಪೊಲೀಸ್, ಪೊಲೀಸ್.
ಈಗ ನಮ್ಮ ಕಲ್ಲು ಬಿದ್ದು ಈಗ
ಇಲ್ಲ ರೀ, ನೋಡ್ರಿ, ನಾವ್ ಏನ್ ನೋಡಪ್ಪ, ನಿಮ್ ಬಗ್ಗೆ ನಮ್ಗೆ ಅಪಾರ ಗೌರವ ಐತ. ಇದು ಮೂವರ್ನಿಂದನೇ ಊರ್
ಆ SP ಅವ್ರು ಮಾತಾಡ್ತಾರೆ, ಸುಮ್ಮನೆ ಕೇಳೋಣ.
ನಾವ್ ಯಾರ ಪರವಾಗಿಲ್ಲ, ನಾವೆಲ್ಲರೂ ಒಂದೇ. ನಮಗ ಇದು ಮೂರ್ ಜನಲಿಂದನೇ.
ಇವ್ರು ಮಾತಾಡ್ತಿರ್ತಾರೆ, ಅವ್ರೇನ್ ಮಾತಾಡ ಎಲ್ಲಪ್ಪ ನಾಯ್ಕ ಸನ್ಮಾನ ಕೇಳೋಣ. ಎಲ್ಲಪ್ಪ ನಾಯ್ಕ ಕೊಡ್ತೀನಿ. ಕೊಡೋಣ.
ಅಲ್ಲ, ಹೇಳ್ತಾರೆ ಇಂಡಿವಿಜುವಲ್
ಅವ್ರು ಒಂದ್ ಮಾತಾಡ್ರಿ, ಮಾತ್
ಇವರು ಇಲ್ಲ ನಾನು
ಹಂಗಲ್ರಿ. ನಿಮ್ಗ ನೀವು ಇರ್ತಾವಲ್ರಿ, ತಪ್ಪುದವ್ರಿಗೆ ಹೇಳ್ತಾರೆ ನಿಮಗ.
ಅವ ಆ ಬಿರಾದಾರ್ ಮಾತಾಡಿದ್ದ ಒಂದು, ಅದು ಒಂದ ಮಾತಾಡಿದ್ದ ನೀವ್ ಹೇಳಿದಿ ನಾನು ಅವ್ರಿಗೆ.
ಅಲ್ಲಲ್ಲ ಸರ್, ನಾವ್ ಇದ್ ನಾವು ಆಕ್ಷನ್ ತಗದ್ನಲ್ಲ ಸರ್. ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ 100% ನಮಗೆ ಹೇಳಿ.
ಅಲ್ಲೀಗ ಅವ SP ಅವ್ರಿಗೆ ಕಂಪ್ಲೇಂಟ್ ಕೊಡ್ರಿ, ಅವ್ರ ಮೇಲೆ ಆಕ್ಷನ್ ತಗೋತಾರ ಅಂತ ಹೇಳಿ ಕುಮಾರಸ್ವಾಮಿ ಪ್ರೊಟೆಸ್ಟ್ ಆಗೈತಿ. ಇದು ಮುಗಿಲಿ, ಅವ್ನ್ ಬಿರಾದಾರ್ಗೆ ಒಂದು ವಾರ್ನ್ ಮಾಡ್ರಿ. ಈಗ ಅದನ್ನ ಬಿಡ್ರಿ.
ವಾರನಲ್ಲ ಸರ್, 100% ಆಕ್ಷನ್ ತಗಂತ ಸರ್.
ಅಲ್ಲಿ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನಮ್ಮ ತಪ್ಪು ಮಾಡಿದ್ದಾನೆ. ಏ ಇರ್ರಿ, ಮಾತಾಡಿ,
ಇಲ್ಲೇ
ಅಲ್ರಿ, ಅಲ್ಲಿ ಬೇರೆ ಕಲ್ಲು ಹೊಡೆದ ಬೇರೆ ಯಾರನ್ನ ಹಿಡಿದ್ರಿ.
ಮಾತಾಡ್ರಿ.
ಅವ ಹಿಂದೂ ಹುಡುಗವ,
ನೀವು
ಇರು, ಹಿಂದೂ
ಅವ
ಸುಮ್ ಸುಮ್ಮನೆ
ಹುಡುಗಿದ್ರಿ
ಏನಾರ ಅಂದ್ಕೊಂಡ
ಕಟ್ಟುತ್ತಾರೆ.
ತಪ್ಪು ತಪ್ಪು
ಸುಮ್ಮನೆ ಅಲ್ಲಿ ಯಾರು ಕಲ್ಲು ಹೋಗಿತ್ತು ಅಲ್ಲರಿ, ತಡ್ರಿ ಒಂದ್ ನಿಮಿಷ ಹೇಳ್ತೀನಿ.
ಜನ ಕೇಳ ಅಲ್ರಿ, ಯಾಕೆ ನೈಟ್ ಆಗಿರ್ತಾವ ನಿಮ್ಗ? ಯಾವಾಗ 8 ಗಂಟೆ ನಂತರ ಯಾಕೆ ಇರುತ್ತ?
ಕಲ್ಲಲ್ಲಿ ಒಗ್ಯಾಕಿಲ್ಲ, ಯಾರು ಬರಾಕ್ ಹೋಗ್ತಾರ್ರಿ?
ಇದು ಒಂದಲ್ಲ ಕುಮಾರಸ್ವಾಮಿದು ಒತ್ತು ಮಾಡೋಣ ಎಲ್ಲ ರಾತ್ರಿ 8 ಗಂಟೆ ನಂತರ ಯಾಕೆ ಮಾಡ್ತಾರ?
ಅದನ್ನ ಎಲ್ಲ ಇಟ್ಕೊಂಡು ಅದೀವ್ರಿ ನಾವು ಅದನ್ನ.
ಸಾಹೇಬ್ರ ಅವ್ರ ಸಂಘಟನೆಯಿಂದ ಬಂದವ್ರಿ,
ನೀವು ಹೇಳ್ಬೇಕಲ್ರಿ. ನೀವು ಸಂಘಟನೆ ಬಿಟ್ಟು ಬಿಡ್ರಿ. ಸಂಘಟನೆ ಅಲ್ರಿ,
ಅಲ್ಲ, ಒಂದ
ಯಾಕ್ರಿ ಹೊಡೆದ್ರ ಅವ್ರಿಗೆ?
ಸಂಘಟನೆ ಅಲ್ರಿ. ನೀವು ಹೇಳ್ಬೇಕಲ್ಲ.
ಈಗ
ಎಷ್ಟು ಸಲ ಒಂದ್ ಕೇಳ್ರಿ, ಹಂಗಾಗಲ್ರಿ.
CPI ಸಾಹೇಬ್ರು ಬಂದಿದ್ರೆ ಮುಗಿದೋಗಿತ್ತಲ್ಲ, ಜಗಳನ ಮುಗಿತಿತ್ತು ಅದು.
ನೀವು ಹುದ್ದೆಧಿಕಾರಿ ಕರೆಸಿ ಪಬ್ಲಿಕ್ ನಾಗ ಒಂದ್
ಹಂಗೆ ಎಲ್ಲಿ ಕರ್ದೈತನ್ರಿ ಅದ?
ಅವ್ರು ಕರ್ಸಿದ್ದ ಎದಕ್ರಿ?
ಇಮೇಜ್ ಇರ್ತಾ, ಪೊಲೀಸ್ ಒಂದ್ ಇಮೇಜ್ ಇರ್ತಾ,
ಅವ್ರು ಬಂದು ಸಾರಿ ಕೇಳಿದ್ರೆ ಮುಗಿತಿತ್ತು ಅಂದ.
ನೀವು ಯಾರಾದ್ರೂ ಸಮಜಾಯಿಸಿ
ಎಲ್ಲ ಪೊಲೀಸ್ ಬಂದಾರಲ್ರಿ. ಅಡಿಷನಲ್ SP ಕಳ್ಸ್ಯಾರ ಕೇಳಿ, ಒಂದೂವರೆ ತಾಸು ಹೇಳ್ಯಾರ.
ಇಲ್ರಿ ಬಸವರಾಜ್, ನಾನು ಹೇಳಿಲ್ಲ ಅಂದ್ರ ಅವ್ರನ್ನ ಕೇಳ್ಬಿಡ್ರಲ್ಲ. ಯಾರನ್ನ ಇದ ಕುಮಾರಸ್ವಾಮಿ ಅವ್ರನ್ನ ಕೇಳ್ರಿ, ಎಲ್ಲಾರು ಮಾಡ್ಕೊಳ್ತೀವಿ ಸರ್.
ಹಂಗಲ್ರಿ, ಹಂಗ ಆಗಲ್ರಿ.
ನಾನು ಅಂದೆ ಸಾಹೇಬ್ರ ಅದಾರ ಸರ್.
ಇರ್ತಾರ, ಇದಾರ ಹೇಳ್ಬೇಕಂತ ನಾವು ಮಾತಾಡ್ತಿರ್ತೀವಿ.
ಕುಮಾರಸ್ವಾಮಿ ಎಲ್ಲದಾರ ಕರಿ ಅವ್ನ.
ಇಬ್ಬರನ್ನು ಅರೆಸ್ಟ್ ಮಾಡ್ಯಾರ.
ಯಾರ?
ಕುಮಾರಸ್ವಾಮಿನ, ಮನೋಜ್ ಆಮೇಲೆ ವಿಕ್ರಮ್ ದೇಶಪಾಂಡೆ.
ಆಯ್ತಲ್ಲ,
ಅಲ್ಲಿ ಹೋಗ್ ನೋಡಿ ಸರ್ ಅದು.
ತಪ್ಪಲ್ರಿ, ತಪ್ಪು. ನಾಳೆ ಇಮಿಡಿಯೇಟ್ ಯಾಕಪ್ಪ ವಾಟ್ಸಪ್ ಅಲ್ಲಿ 8 ಗಂಟೆಗೆ ಬಂದ್ಬಿಡ್ರಿ, ಆಲ ಬಸ್ರಿ ಏನ್ರಿ? 144 ಸೆಕ್ಷನ್ ಐತೆ, ವಕೀಲರು ಇದಾರೆ, ಕಾಮನ್ ಸೆನ್ಸ್ ಇಲ್ಲ.
ಅಲ್ಲ, ಹಂಗೆಲ್ಲ ಯಾಕೆ ಕರೀರಿ ಸರ್? ಹಂಗೆಲ್ಲ ಕರಿಬಾರ್ದ್ರಿ
ಸುಮ್ ಸುಮ್ಮನೆ ಬಂದಂಗೆ ಏನು ಇದೇನ ಬಿಆರ್ ಇದು
ಸರ್, ಇನ್ನೊಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಏನು ವಿರೋಧ ಮಾಡಬೇಡ್ರಿ. ನಾವು ಬಂದು
ಇಲ್ಲ ಇಲ್ಲ ಇಲ್ಲ,
ವಿರೋಧ ಅಲ್ರಿ, ವಿರೋಧ ಇಲ್ಲ.
ಮಾತಾಡ್ತೀವಿ ಅಂತ ಹೇಳ್ತೀವಿ.
ನೀವು ಬಿಡ್ತಿದ್ರ ಇವ್ರೆ?
ಇಲ್ಲ ಇಲ್ಲ, ಏನೋ ತೊಂದರೆ ಆಗಿದ್ದಕ್ಕೆ ಮಾಡ್ತಾರಲ್ಲ ಸರ್.
ನೀವೆಲ್ಲೇ ಹೊಂಟಿರಿ, ರೋಡ್ ಬಂದ್ ಮಾಡಿದ್ರೆ ಬಿಡ್ತಾರ ನೀವು? ತೊಂದ್ರೆ ಅಲ್ರಿ, ಹೇಳೋದೊಂದು ವೇ ಇರ್ತಾರ, ಅದಕ್ಕೆ ಹೇಳಕತ್ತಾರ ನಮ್ಮ ಹತ್ರ ಬಂದು
ಅಲ್ರಿ ಸಾಹೇಬ್ರ ಅದಾರಲ್ರಿ, ನಿಮ್
ನೀವು
ಹೇಳ್ಬೇಕು.
ನನಗಡ
ಎಷ್ಟು ಪ್ರತಿಭಟನೆ ನಾವು ಮಾಡೀವಿ.
ಒಟ್ಟೆ ನನಗ ಮಾತಾಡ್ಸೇ ಕೊಡವಲ್ರಿ ಯಾರು.
ನೀವು ಏನಾರ
ಹಿಂದೂ ಅಂದ್ರೆ
ನೀವ ತಲೆಗೆ ಒಂದೊಂದ್ ಮಾತಾಡ್ತೀರಿ ಎಲ್ಲಾರು. ಸ್ವಲ್ಪ ಸುಮ್ಮನೆ ಅವ ಹೋಗಾನ, ಇವ್ರು ಹೋಗ್ಯಾರಲ್ಲಿ ಹಿಂಗ್ ಮಾತಾಡಿದ್ದಕ್ಕೆ ಸಿಟ್ಟು ಬರತ್ತೀವಿ.
ಏ ಅಣ್ಣಾಜಿ,
ಅವ ಪೊಲೀಸ್ ಆಫೀಸರ್ ಆಗಿ ಅವನ ತರುವಲ್ನಾಕ ನೀ ಅವ ಹೇಳ್ದಂಗ ಕೇಳಿ, ಅದನ್ನ ಬಾಯಿ ಬಿಟ್ಟು ಅಂತಿ ಯಾಕ, ಅನ್ಬೇಕ್ಯಾಕ? ಹೌದಲ್ರಿ? ಯಾಕನ್ನಾಕ ಹೋಗ್ಬೇಕು, ಅನ್ಬೇಕ್ಯಾಕ? ನೀ ಅವ್ರ ಪಟ್ಟಿ ಅದೀಯ, ಸರಿ, ಓಕೆ. ನೀ ಅವ ಹೇಳ್ದಂಗ ಕೇಳ್ತೀಯ, ಕೇಳ, ನಮ್ದೇನು ತಕರಾರಿಲ್ಲ. ಆದ್ರೆ ಒಂದು ಕುರ್ಚಿ ಮೇಲೆ ಕೂತಾಗ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಆ ಘನತೆ ಗೌರವ ತಕ್ಕಂದ್ರೆ ಮಾತಾಡ್ಬೇಕು. ಅದು ಒಂದು ಭಾಗ ಹೋಗ್ಲಿ. ಈಗ ಇಲ್ಲೇ ಸುಮ್ಮನೆ ನಿನ್ ಜೊತೆ ಮಾತಾಡ್ಕೋತೀನಿ. ಅವ್ನ ಎಷ್ಟು ಹೇಳಿದೆ ಬಾ ಗಾಡಿ ಒತ್ತು
ಮಾಡಿದ್ರೆ ಆಕ್ಷನ್ ತಗೋಣ ಸರ್. ಇಲ್ಲ, ನಾನು ಕಣ್ಣಾರೆ ನೋಡಿ ಸರ್, ಅದಕ್ಕೆ ಆಕ್ಷನ್ ತಗೊಂತ ಬಿಡಿ ಸರ್.
ಯಾರ್ರೀ ಅವ?
ಇಲ್ಲ, ಅದನ್ನ ಅದು ಡೆಫಿನೆಟ್ಲಿ ಆಕ್ಷನ್ ತಗೊಂತ ಬಿಡಿ ಸರ್.
ನೋಡ್ ಸರ್,
ಇರ್ಲಿ ಇರ್ಲಿ. ಅಲ್ಲ, ಇಲ್ಲ ಇರಪ್ಪ, ನೀನೇನು ಮಾತಾಡಕ್ಕೆ
ಈಗ ಎಲ್ಲಾರು ಒಂದೊಂದ್ ಹಿಂಗ್ ಮಾತಾಡಕತ್ತ ಹಿಂಗ ಆಗಕತ್ತ.
ಎಲ್ಲರೂ ಮಾತಾಡಿ, ಎಲ್ಲರೂ ಮಾತಾಡಿ, ಇಲ್ಲಿ ಬಂದು ಮಾತಾಡಿ ಹೇಳ್ತಾರೆ.
ನೀವು ಮಾತಾಡಿ ಸಾಹೇಬ್ರು ಹೋಗ್ಬಿಡ್ತಾರ.
ಈಗ ಒಂದ್ಸರಿ ನಾವ್ ಏನ್ ಮಾಡ್ತಾರೆ ಸರ್, ರೂಡ್ಸ್ ಲ್ಯಾಂಗ್ವೇಜ್ ನನ್ನ ಮುಂದೆ ಬಹಳ ಹೊಲಸು ಹೊಲಸು ಮಾತಾಡ್ತಾರೆ. ಫೋನ್ ಚಾಲು ಇಟ್ಟ ಕುಂತಿದ್ದ, ಮಾತಾಡೋದು ಫೋನ್ ಇಟ್ಟ ಎಲ್ಲ ಕಂಟಕ್ ತಡಗಿನ ಮಾತು ಮಾತಾಡಕತ್ತಿದ್ದ. ಹಿಂಗ್ ಮಾತಾಡ್ಬೇಡ ಅಂತ ಹೇಳ್ರಿ ಅವ್ರು. ನೀವಾಗ ಒಂದು ಮೀಟಿಂಗ್ ಕರೀರಿ.
ಇಲ್ಲ, ಇಲ್ಲಿ ಕರ್ತೀವಿ, ಕರೆದು ನಾನು ಅಲ್ಲಿ ನಾನು ನಮ್ಮವರಿಗೂ ಹೇಳ್ತೀನಿ ಸರ್, ಇವ್ರಿಗೆ ಅನಾವಶ್ಯಕ ಮಾಡ್ರಿ.
ಇದು ಸೂಕ್ಷ್ಮ ಏರಿಯಾ.